ವಿಕಲಚೇತನರ ಪೋಷಕರಿಗೆ ಎರಡು ಸಾವಿರ ನೀಡುವಂತರಾಗಲಿ ಸಿ ಪುಟ್ಟರಂಗಶೆಟ್ಟಿ. ಎಸ್ ಚಾಮರಾಜನಗರದಲ್ಲಿ ವಿಕಲಚೇತನರ ಆರೈಕೆ ಮಾಡುವ ಪೋಷಕರಿಗೆ ಮಾಸಿಕ ಸಹಾಯಧನ ಎರಡು ಸಾವಿರ ನೀಡಬೇಕೆಂದು ನಮ್ಮ ಆಶಯವಾಗಿದೆ ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕ ಸಿ ಪುಟ್ಟರಂಗಶೆಟ್ಟಿ ಹೇಳಿದರು. ನಗರದ ಜೆಎಚ್ ಪಟೇಲ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ವಿವಿಧ ಇಲಾಖೆಗಳು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಕ್ಷೇತ್ರದಲ್ಲಿ ಭಾಗಿಯಾಗಿರುವ ಸ್ಥಳೀಯ ಸ್ವಯಂ ಸೇವಾ ಸಂಸ್ಥೆಗಳು, ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪೋಷಕರು ವಿಕಲಚೇತನರನ್ನ ಆರೈಕೆ ಮಾಡುವುದರಲ್ಲಿ ಅವಲಂಬಿತರಾಗಿರುವುದರಿಂದ ಅವರ ಜೀವನ ತುಂಬಾ ಕಷ್ಟವಾಗಿರುತ್ತದೆ. ಹಾಗಾಗಿ ವಿಕಲಚೇತನರ ಆರೈಕೆ ಮಾಡುವ ಪೋಷಕರಿಗೆ ಎರಡು ಸಾವಿರ ಸಹಾಯಧನ ಬಂದರೆ ಜೀವನ ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಎಡಿಸಿ ಜವರೇಗೌಡ, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಶ್ರುತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಎಚ್ಆರ್ ಸುರೇಶ್, ಜಿಲ್ಲಾ ಅಂಗವಿಕಲ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆಎನ್ ಮಂಜುನಾಥ್, ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಮೇಶ್, ಜಿಲ್ಲಾ ಗೌರವಾಧ್ಯಕ್ಷ ಕೃಷ್ಣಮೂರ್ತಿ, ತಾಲೂಕು ಅಧ್ಯಕ್ಷ ರೂಪೇಶ್, ಸಲಹಾ ಸಮಿತಿ ಸಿದ್ದಯ್ಯ, ಮನೋಜ್, ಪ್ರಭು, ಸಿದ್ದರಾಜು ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮನ ನಾಯಕ, PrajaPower TV, ಚಾಮರಾಜನಗರ.
ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ತಮಗೆ ಗೊತ್ತೇ ಇದೆ, ಯಾವುದೇ ಒಂದು ದಿನಾಚರಣೆಯನ್ನು ಮಾಡುವಾಗ ಅದರ ಆಗುಗಳ ಬಗ್ಗೆ, ಅದರ ಮಹತ್ವದ ಬಗ್ಗೆ ಚರ್ಚೆ ಮಾಡೋದು ಎಲ್ಲರ ಆದ್ಯ ಕರ್ತವ್ಯ ಅಂತ ನಾನು ತಿಳಿಯ ಬಯಸ್ತೀನಿ. ಅದೇ ರೀತಿ ಇವತ್ತು ವಿಕಲಚೇತನರ ದಿನಾಚರಣೆಯನ್ನು ಮಾಡುವ ಜೊತೆಯಲ್ಲಿ ತಮಗೆಲ್ಲ ಗೊತ್ತಿದೆ, ವಿಕಲಚೇತನರನ್ನು ಗುರುತಿಸೋದೇ ವೈದ್ಯಾಧಿಕಾರಿಗಳು, ಡಾಕ್ಟರ್ಗಳ ಮುಖಾಂತರ ನಾವು ಪತ್ತೆ ಹಚ್ಚೋದು. ಆದರೆ ಇಲ್ಲಿ ಒಂದು ವಿಷಯ ಇದೆ, ನೀವೆಲ್ಲ ಗಮನಿಸಬೇಕು ಇಲ್ಲಿ. ಯಾಕಂದರೆ ಅನೇಕರು ಅದು ಅಲ್ಲದೇ ಇದ್ದರೂ ಸಹ ಬೇರೆ ನಾಟಕ ಆಡಿ ಈ ವಿಕಲಚೇತನರಿಗೆ ಬರ್ತಕ್ಕಂಥದ್ದನ್ನ ಪಡ್ಕೊಳ್ತಕ್ಕಂಥ ಜನರೂ ಇದ್ದಾರೆ. ಎಲ್ಲಾದ್ರಲ್ಲೂ ಎಸ್ ಸಿ ಎಸ್ ಟಿಲಿ ಇರ್ಬೋದು, ಇಲ್ಲೂ ಸಹ. ನಾನು ಒಂದು ಉದಾಹರಣೆ ಮತ್ತು ಮೊದಲೊಂದು ಸತಿ ಹೇಳಿದ್ದೀನಿ ನಿಮಗೆ, ಜ್ಞಾಪಕ ಎಷ್ಟು ಗೊತ್ತಿಲ್ಲ. ನಾನು ಎರಡು ಸಾವಿರದ ಎಂಟರಲ್ಲಿ ಶಾಸಕರಾದಾಗ ನಮ್ಮಲ್ಲಿ ಒಬ್ಬ ಧಾರವಾಡದಿಂದ ಒಂದು ಹುಡುಗ ಬಂದಿದ್ದ. ಅವನು ಮೊದಲೇ ಹೋಗಿದ್ದಾನೆ ಅಲ್ಲಿಗೆ, ಅಲ್ಲಿ ರಾಜ್ಯ ಮಟ್ಟದಲ್ಲಿ ಅಲ್ಲಿ ಅಲ್ಲಿ ಸೈನ್ ಆಗ್ಬೇಕಂತೆ, ಉದ್ಯೋಗ ಗಿಟ್ಸ್ಕೋಬೇಕಾದ್ರೆ. ಅವನೇನು ಮಾಡಿದ್ದಾನೆ, ಅಲ್ಲಿ ಹೋಗಿ ಪಟ್ಟು ಹೋಗಿದ್ದಾನೆ ಅಲ್ಲಿ, ಅವ್ನು ಅವ್ರು ಕೈಸ್ಬಿಟ್ರೆ ಆಗಲ್ಲ ಅಂತ. ಸರಿ, ನನ್ನ ಹತ್ರ ಬಂದ, ನಾನು ಬಂದನಲ್ಲ ಅಂದ್ಬಿಟ್ಟು ನಾನೇ ಊಟ ಗೀಟ ಅಲ್ಲೇ ಮಲಗಿಸ್ಕೊಂಡು ನಾನು ನಮ್ಮ ಪಾಸ ಇಬ್ಬರು ಕಾರಲ್ಲೇ ತಗೊಂಡಲ್ಲಿ ಹೋದ್ರು. ಅವರು ಬಹುಶಃ ಅಲ್ಲಿ ಅಧಿಕಾರಿ ನಮ್ಮ ಗುಂಡ್ಲುಪೇಟೆ, ನಾನು ನೋಡಿದಾಗ ಎದ್ದು ನಿಂತ್ಕೊಂಡು, ಸರಿ ಬನ್ನಿ ಬನ್ನಿ, ನಮ್ಗೆ ಯಾವತ್ತೂ ಬಂದು ಇವತ್ತು ಬಂದಿಲ್ಲ ಅಂದರು. ನಾನು ಕೊಂಡಿಸ್ಕೊಂಡು ಅವ್ರು ನೋಡ್ಬಿಟ್ರು, ನೆಂಗ್ನಾಡಿದ್ರು. ಆದರೂ ಎಲ್ಲ ಸರಿ ನಿಮ್ದು, ಇವ್ರನ್ನ ಯಾಕೆ ಕರ್ಕೊ ಬಂದ್ರಿ ಅಂದರು. ಈಗೇನು ಸರ್, ನಾನೊಂದು ಮಾತು ಹೇಳ್ತೀನಿ ಕೇಳಿ, ಬಹಳ ಮೋಸಗಾರ, ಅವ್ನಿಗೆ ಎಲ್ಲರೂ ಕೊಂಡು ಚೆನ್ನಾಗಿ ಕಾಣ್ತದೆ, ನಾಟಕ ಮಾತ್ರ ಎಷ್ಟು ಮಟ್ಟಿಗೆ ಆಡ್ತಾನೆ, ಇವ್ನಿಗೆ ಏನಾದ್ರು ಒಂದು ಸೈನ್ ಹಾಕ್ಬಿಟ್ರೆ ನಿಮಗೆ ಎಫ್ ಡಿ ಜಿ ಹುದ್ದೆ ಸಿಕ್ಬಿಡ್ತದೆ, ಫಸ್ಟ್ ಡಿವಿಷನ್ ಸಿಕ್ಬಿಡ್ತದೆ. ಇವನಿಂದ ಆಡಿ ನಿಜವಾಗಿ ಸಿಗ್ಬೇಕಾದಂಥ ಒಬ್ಬ ವಿಕಲಚೇತನಿಗೆ ಸಿಗಲ್ಲ. ಅದ್ರ ಜೊತೆಯಲ್ಲಿ ನಾನು ಮನ್ಗೊಂಡೈತೆ ಹೆಚ್ಚು ಕಡಿಮೆ, ನನ್ನಿಂದ ಇನ್ನೇ ಸೈನ್ ಹಾಕಿದ್ದು ಅವರು ಮನ್ಗೊಂಡೈತಾರೆ. ಇಂಥವ್ರು ಸರಿಯಾದ ಶಿಕ್ಷೆ ಬಿದ್ದು ಓಡೇ ಬಿಟ್ಟವ. ಅದಕ್ಕೆ ನಾನು ಇಲ್ಲಿ ಕೂತ್ಕೊಂಡು ಜ್ಞಾಪಿಸ್ಕೊಂಡು ಹೀಗಾಗೋದು ಉಂಟಿದೆ ಅಂತ. ಹಾಗಾಗಿ ಸರ್ಟಿಫಿಕೇಟನ್ನು ಮಾಡುವಾಗ ಇವತ್ತಿನ ದಿನದಲ್ಲಿ ಅಷ್ಟು ಸುಲಭ ಆಗಿದೆ, ಎಲ್ಲವೂ ತಂತ್ರಜ್ಞಾನ ಎಲ್ಲ ಇದ್ದಾವೆ. ಹಾಗಾಗಿ ಮಾಡುವಾಗ ಡಾಕ್ಟರ್ಗಳು ಭಾಳ ಎಚ್ಚರಿಕೆಯಿಂದ ಯಾರ್ಯಾರು ಎಷ್ಟೆಷ್ಟು ಪರ್ಸೆಂಟು ವಿಕಲಚೇತನರಾಗಿರ್ತಾರೆ ಅನ್ನೋದನ್ನು ಪತ್ತೆ ಹಚ್ತಾರೆ. ಆ ದಿಕ್ಕಿನಲ್ಲಿ ಅವ್ರಿಗೆ ಸಹಾಯವನ್ನು ಅವ್ರಿಗೆ ಸರ್ಕಾರ ಕೊಡ್ತಕ್ಕಂಥ ವಿಕಲಚೇತನ ಅನುದಾನವನ್ನು ಮಾಸಾಶನವನ್ನು ಕೊಡ್ತಕ್ಕಂಥದ್ದು ಆಗ್ತದೆ. ಜೊತೆಯಲ್ಲಿ ಬಹುಶಃ ವಿದ್ಯಾರ್ಥಿ ವೇತನ, ವಿದ್ಯಾ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿ ವೇತನವನ್ನು ಸಹ ಕೊಡ್ತಕ್ಕಂಥದ್ದು. ಅದೇ ರೀತಿ ಉನ್ನತ ಶಿಕ್ಷಣವನ್ನು ಮಾಡೋರಿಗೆ ತದನಂತರ ರಿಯಾಂಬರ್ಸ್ ಮಾಡ್ತಕ್ಕಂಥದ್ದು, ರಿಯಾಂಬರ್ಸ್ ಮಾಡ್ತಕ್ಕಂಥದ್ದು ಅಂದರೆ ಮರುವಾಗಿ ಅವ್ರಿಗೆ ಅದನ್ನು ಆ ಒಂದು ಫೀಸನ್ನು ತುಂಬಿಸ್ತಕ್ಕಂಥದ್ದು. ಮತ್ತು ವಿಕಲಚೇತನ ಮಹಿಳೆಯನ್ನು ವಿವಾಹವಾದಂಥ ಸಾಮಾನ್ಯ ಮನುಷ್ಯರಿಗೆ ಐವತ್ತು ಸಾವಿರ ಗೌರವಧನವನ್ನು ಕೊಡ್ತಕ್ಕಂಥದ್ದು, ಇವೆಲ್ಲವೂ ಇದ್ದಾವೆ. ಇವೆಲ್ಲವೂ ಜೊತೆ ಜೊತೆಯಲ್ಲಿ ಬಹುಶಃ ಗ್ರಾಮೀಣ ಪುನರ್ವಸತಿ ಯೋಜನೆಯಲ್ಲಿ ಕಾರ್ಯನಿರ್ವಹಿಸ ನಿರ್ವಹಿಸ್ತಕ್ಕಂಥವ್ರಿಗೆ ಹತ್ತು ಸಾವಿರ, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯನಿರ್ವಹಿಸ್ತಕ್ಕಂಥವ್ರಿಗೆ ಹದಿನಾರು ಸಾವಿರವನ್ನು ಕೊಡ್ತಾರೆ. ಈಗ ಈಗಲೇ ಅವ್ರು ನನ್ನ ಮನಸ್ಸಿಗೆ ನನ್ನ ಗಮನಕ್ಕೆ ತಂದರು, ನಮ್ಗೆ ಇದರಿಂದ ನಮ್ಗೆ ಭಾಳ ಕಾರಣ ಹತ್ತು ಸಾವಿರ ಕೊಟ್ಟರೆ ನಮ್ಗೆ ಏನೇನೂ ಅಲ್ಲ, ನಮ್ಗೆ ಅನ್ಯಾಯ ಆಗ್ತಾಯಿದೆ. ಇವತ್ತು ಏನು ಬೆಳಗಾಂನಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ನಾನು ಆ ಸಚಿವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಯವರಿಗೆ, ಯಾಕಂದರೆ ಅಲ್ಲಿ ನಡೆಯೋದೇ ಒಂಬತ್ತರಿಂದ ಹತ್ತು ದಿವಸ ನಡೀತದೆ ಕಾರ್ಯಕ್ರಮ. ಎಲ್ಲರಿಗೂ ನಾವು ಹೇಳೋದೆಲ್ಲ ನಮಗೆ ನಮಗೆ ನಮ್ಮಲ್ಲಿ ಏನಾಗ್ತದೆ ಇಲ್ಲಿ ನಾಗರಿಕರು ಏನು ನಿಮ್ಮ ಎಮ್ ಎಲ್ ಎ ಕೂತು ಏನು ಮಾತನಾಡಲ್ಲ ಅಂತ. ನಾವು ಒಬ್ಬೊಬ್ಬ ನೂರು ನೂರು ಪ್ರಶ್ನೆ ಹಾಕಿರ್ತೀವಿ, ಮನಸ್ಸಿರಲಿ ನೂರು ನೂರು ಪ್ರಶ್ನೆಗಳಾಕಿರ್ತೀವಿ ಒಬ್ಬೊಬ್ಬ. ನಮಗೆ ಒಂದು ಪುಣ್ಯ ನಮ್ಗೆ ಯಾವ್ದು ಕೊಡಲಿ ಅಂತ. ಆದ್ರೆ ನಿಮ್ಗೆ ಸಿಕ್ಕಿದ್ರೆ ಒಂದು ಚುಕ್ಕೆ ಗುರುತಿನ ಪ್ರಶ್ನೆ ಸದನದಲ್ಲೇ ಉತ್ತರಿಸ್ತಕ್ಕಂಥದ್ದು. ಹಿಂದಿನ ಸ್ಟಾರ್ಟ್ ಆಗ್ಬಿಡ್ತವೆ, ಬರೆದು ಬರೆದು ನೀವು ಎಲ್ಲ ಕ್ಯಾಸೆಟ್ ಕೊಟ್ಬಿಟ್ಟು ನೀವೆಲ್ಲ ನೋಡ್ಕೊಳ್ಳಿ ಅಂತ. ಈ ಥರ ಆಗೋದ್ರಿಂದ ನಾವು ನೀವು ಕೇಳೋದಿಲ್ಲ. ಆದ್ರೆ ನಮ್ಮದೇ ಸರ್ಕಾರದಿಂದ ಸಂಬಂಧಪಟ್ಟ ಸಚಿವರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೋದು. ಅದನ್ನು ಖಂಡಿತ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಜೊತೆಯಲ್ಲೇ ತಮಗೇನು ಸವಲತ್ತುಗಳು ಬರ್ತದೆ ನಾನು ಮೊದಲಿಂದ ಹೇಳ್ತಾ ಬರ್ತೀನಿ, ಎಲ್ಲ ಇಲಾಖೆಗಳ ಮೇಲೆ ನಿಗಾ ಇಡಿ ನೀವು. ಯಾಕಂದರೆ ಪ್ರತಿಯೊಂದು ಇಲಾಖೆಗಳಲ್ಲಿ ನಿಮಗೆ ಮೂರರಿಂದ ಐದು ಪರ್ಸೆಂಟ್ ಮೀಸಲಿಡಬೇಕು. ಯಾವುದೇ ಒಂದು ಕ್ರಿಯೆ ಯೋಜನೆ ಆಗಬೇಕಾದ್ರೆ ಅದನ್ನು ಜಿಲ್ಲಾಧಿಕಾರಿ ಅದನ್ನು ಬರ್ತದೆ, ಜಿಲ್ಲಾಧಿಕಾರಿಯವ್ರಿಗೆ ಹೆಚ್ಚು ಅದ್ರ ಜವಾಬ್ದಾರಿ ಇರ್ತದೆ. ನನಗೆ ಎರಡು ಕೋಟಿ ಕೊಟ್ಟಿರ್ತಾರೆ, ನಾನು ಅದರಲ್ಲಿ ಹತ್ತು ಲಕ್ಷವನ್ನು ಖಂಡಿತವಾಗಿ ಅವ್ರಿಗೆ ಖರ್ಚು ಮಾಡಲೇಬೇಕು. ಅದೇ ಲೋಕಸಭಾ ಸದಸ್ಯರು ಅವ್ರಿಗೂ ನಮ್ಮ ಕ್ಷೇತ್ರದಲ್ಲಿ ನಾಲ್ಕು ವಿಧಾನಸಭೆ ಬರ್ತದೆ, ಅವ್ರಿಗೂ ಒಂದು ಎರಡು ಎರಡೂವರೆ ಕೋಟಿ ಕೊಡ್ತಾರೆ. ಅದು ಈ ರೀತಿ ಬೇರೆ ಬೇರೆ ಇಲಾಖೆಗಳಿಂದ ಏನು ಖರ್ಚನ್ನು ಮಾಡ್ತಾರೋ ಅದನ್ನು ಅಂಗವಿಕಲರ ಕಲ್ಯಾಣ ನಿಧಿಗೆ ತುಂಬಬೇಕು, ಅವ್ರಿಗೆ ಉಪಯೋಗಿಸ್ಬೇಕು, ತುಂಬಬೇಕು ಅಂತ ಏನನ್ನೇ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಇಬ್ಬರಿಗೆ ಅವ್ರಿಗೆ ಮೂರು ಚಕ್ರದ ಗಾಡಿಯನ್ನು ಕೊಡ್ತಕ್ಕಂಥದ್ದು, ಒಬ್ಬರಿಗೆ ಕಿವಿಗೆ ಅವ್ರಿಗೆ ಯಂತ್ರವನ್ನು ಕೊಡ್ತಕ್ಕಂಥದ್ದು ಹೀಗೆ ಕೊಟ್ಟಿದ್ದೀನಿ ನಾನು. ನಮ್ಮ ಪಿ ಎಗಳಿಂದ ಏನು ಕ್ರಿಯೆ ಮಾಡುವಾಗ ಯಾವುದೇ ರೀತಿ ಲೋಪ ಇಲ್ಲದ ರೀತಿ ಅವ್ರಿಗೆ ಕ್ರಿಯೆ ಮಾಡು ಅಂತ ಹೇಳಿದ್ದೀನಿ. ಹಾಗಾಗಿ ನಿಮ್ಮಲ್ಲಿ ಅಧ್ಯಕ್ಷ ರಮೇಶ್ ಇದ್ದಾರೆ, ನೀವೆಲ್ಲ ಜಿಲ್ಲಾಧಿ ಮೊದಲಿಂದ ಹೇಳ್ತೀನಿ, ಏನು ಸಭೆಗಳು ಮಾಡ್ತಾವೆ ಏನೋ ಗೊತ್ತಿಲ್ಲ. ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ತಿಂಗಳಿಗೆ ಎರಡು ಮೂರು ತಿಂಗಳು ಸಭೆಯನ್ನು ಮಾಡಿ ನಿಮ್ಮ ವಿಕಲಚೇತನರ ಆಗುಹೋಗುಗಳ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು ಅನ್ನೋದು. ಜೊತೆಯಲ್ಲಿ ಇನ್ನೊಂದು ಕೇಳಿದ್ರೆ ಇವತ್ತು ಗಂಟು ಆಗಿಲ್ಲ. ಯಾರೋ ಒಬ್ಬ ಅಂಗವಿಕಲ ಇರ್ತಾರೆ, ಅವ್ರು ಯಾರೂ ಇಲ್ಲ, ಒಬ್ಬರೇ ತಾಯಿನೇ ಇರ್ತಾರೆ. ಅವ್ರು ಬರೋದು ನೋಡಿದ್ರೆ ಅವನೊಬ್ಬನು ಮಾತ್ರ ಮಾಶಾಸನ ಬರೋದು. ಆದ್ರೆ ಅದ್ರಲ್ಲಿ ಇವರು ಜೀವನ ಮಾಡಬೇಕಲ್ಲ, ಅವ್ರಿಗೂ ಕೂಡ ಏನೋ ಒಂದು ಅದನ್ನು ನಾನು ಮೊದಲೇ ಇಟ್ಟಿದ್ದೆ, ಅದೊಂದು ನೆರವೇರಬೇಕು ಅಂತ ನನ್ನ ಆಸೆ. ಯಾಕಂದರೆ ಯಾರೋ ಅವ್ರನ್ನ ಬೆಂಬಲಿಸಿರ್ತಾರೆ, ಅವ್ರಿಗೂ ಕೊಟ್ಟರೆ ಈಗ ಅವ್ರಿಗೊಂದು ಎರಡು ಸಾವಿರ, ಇವ್ರಿಗೆ ಎರಡು ನಾಲ್ಕು ಸಾವಿರ ಆಗ್ತದೆ. ನಾಲ್ಕು ಸಾವಿರ ಆದರೆ ಹೆಂಗೋ ಅವರ ಜೀವನವನ್ನು ನಡೆಸಬೇಕು ಅನ್ನೋ ಒಂದು ಮಾತನ್ನು ನಾನು ಹೇಳಿದ್ದೀನಿ. ಹಾಗಾಗಿ ಮೊದಲೇ ಇಲ್ಲಿ ಹೇಳಿದ್ರಲ್ಲ, ನಮ್ಮ ನೀವು ಯಾರು ಅಯ್ಯೋ ಅನ್ನಬೇಡಿ, ನಮಗೆ ನಮಗೆ ಬರೋದನ್ನ ಕೊಡಿ ಅಷ್ಟೇ. ಕಾನೂನುಬದ್ಧವಾಗಿ ನ್ಯಾಯಬದ್ಧವಾಗಿ ನೀವು ಯಾರ ಎಲ್ಲರಿಗೂ ಕೂಡ ಎಲ್ಲ ಇಲಾಖೆಗಳು ಎಲ್ಲರಿಗೂ ಯಾವ್ಯಾವ ರೀತಿ ನೀವು ಸೌಲಭ್ಯ, ಆ ಸೌಲಭ್ಯಗಳನ್ನ ನಮಗೂ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ, ಹಾಗೂ ನಾವು ನಿಮ್ಮ ಸಮಕ್ಕೆ ನಾವು ಬೆಳೆಯಬಾರದು, ಬೆಳೆಯಬಲ್ಲರು ನಾವು ಅನ್ನೋದನ್ನ ಹೇಳ್ತಕ್ಕಂಥದ್ದು. ಈಗಾಗಲೇ I A S ಮಾಡಿರ್ತಕ್ಕಂಥ ಯಾರಿಗಿಂತ ಏನು ಕಡಿಮೆ ಅಲ್ಲ, ಆದರೆ ಸರ್ಕಾರದಲ್ಲಿ ಕೊಡುವಾಗ ಲೋಪ ಆಗದ ರೀತಿ ಅವ್ರಿಗೆ ಸಿಗುವಂತ ಮಾಡಬೇಕು ಅನ್ನೋದೇ ಅವರ ಒಂದು ಬೇಡಿಕೆಯನ್ನು ಮಾತನ್ನು ಹೇಳಿ, ಭಗವಂತ ಅವರೆಲ್ಲ ದೊರತಕ್ಕಂಥ ದೊರಕಿಸಲಿ, ಅವರು ಸಮಾಜದಲ್ಲಿ ಅವರ ಸೇವೆಯನ್ನು ಪರಿಗಣಿಸುವಂತಾಗಲಿ ಅಂತ ಆಸೆ ನನ್ನ ಮಾತು ಮುಗಿಸಿ ಧನ್ಯವಾದಗಳು.